Hi friends, welcome back to Kannada Food Diary. ಇವತ್ತು ನಾನು ತುಂಬಾ ಟೇಸ್ಟಿ ಆ್ಯಂಡ್ ಈಸಿ ಆದಂಥ ಅರೇಬಿಯನ್ ಪುಡ್ಡಿಂಗ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಫ್ರೆಂಡ್ಸ್, ಈ ಡೆಸರ್ಟನ್ನು ನೀವು ಈದ್ಗೆ ಟ್ರೈ ಮಾಡಿ ನೋಡಿ. ಈ ಅರೇಬಿಯನ್ ಪುಡ್ಡಿಂಗ್ ಮಾಡಲಿಕ್ಕೆ ಜಾಸ್ತಿ ಏನು ಕೆಲಸನೂ ಇಲ್ಲ, ಹಾಗೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ಗಳು ಸಹ ಇದಕ್ಕೆ ಬೇಡ. ಆದರೆ ಇದರ ಟೇಸ್ಟ್ ಮಾತ್ರ ನೀವು ಯಾವತ್ತೂ ಮರಿಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿದೆ ಈ ಅರೇಬಿಯನ್ ಪುಡ್ಡಿಂಗ್. ಸೊ ಫ್ರೆಂಡ್ಸ್, ಇಷ್ಟು ಟೇಸ್ಟಿಯಾದ ಅರೇಬಿಯನ್ ಪುಡ್ಡಿಂಗನ್ನು ಹೇಗೆ ಮಾಡುವುದಂತ ನೋಡುವ. ನಾನೊಂದು ಪಾತ್ರೆಯಲ್ಲಿ ಅರ್ಧ ಲೀಟರಷ್ಟು ಹಾಲನ್ನು ತೆಗೆದುಕೊಳ್ತೇನೆ. ಇನ್ನು ಈ ಹಾಲನ್ನು ಹೈ ಫ್ಲೇಮಲ್ಲಿ ಬಾಯ್ಲ್ ಆಗಲಿಕ್ಕಿಡುವ. ಒಂದು ಕುದಿ ಬರುವ ತನಕ ನಾವು ವೆಯ್ಟ್ ಮಾಡುವ. ನೋಡಿ, ಹಾಲು ಕುದೀತಾ ಉಂಟು. ಇನ್ನು ನಾನು ಗ್ಯಾಸ್ ಫ್ಲೇಮನ್ನು ಸ್ಲೋ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಬೇಕರ್ಸ್ ಅವರ ಕ್ಯಾರಮೆಲ್ ಪುಡ್ಡಿಂಗ್ ಮಿಕ್ಸ್ ಪೌಡರನ್ನು ತೆಗೆದುಕೊಂಡಿದ್ದೇನೆ. ಇದರಲ್ಲಿರುವ ಟಾಪಿಂಗ್ ನಮಗೆ ಬೇಡ, ಇದರದ್ದು ನಮಗೆ ಇಲ್ಲಿ ಯೂಸ್ ಇಲ್ಲ. ನೀವು ಸೇಮ್ ಇದೇ ತಗೊಳ್ಬೇಕಂತ ಇಲ್ಲ, ಯಾವ ಬ್ರ್ಯಾಂಡ್ ಸಹ ತಗೊಳ್ಬಹುದು. ಇನ್ನು ನಾನು ಈ ಕ್ಯಾರಮೆಲ್ ಪುಡ್ಡಿಂಗ್ ಮಿಕ್ಸ್ ಪೌಡರನ್ನು ಹಾಲಿಗೆ ಸೇರಿಸ್ಕೊಳ್ತೇನೆ. ನಾನು ಅರ್ಧ ಲೀಟರ್ ಹಾಲಿಗೆ ಟೋಟಲ್ ಆಗಿ 65 ಗ್ರಾಮ್ ಪುಡ್ಡಿಂಗ್ ಮಿಕ್ಸನ್ನು ಸೇರಿಸ್ಕೊಂಡಿದ್ದೇನೆ. ಇನ್ನು ಇದರಲ್ಲಿ ಯಾವುದೇ ಲಮ್ಸ್ ಇರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನು ನಾನು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ನಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಸೇರಿಸ್ಕೊಳ್ತೇನೆ. ನಿಮಗೆ ಸಿಹಿ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿಕೊಳ್ಳಿ. ಇನ್ನು ಕಂಡೆನ್ಸ್ಡ್ ಮಿಲ್ಕನ್ನು ಸೇರಿಸಿಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನು ಒಂದು ಕುದಿ ಬರುವ ತನಕ ವೆಯ್ಟ್ ಮಾಡಿ ನಂತರ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ತೇನೆ. ಇನ್ನು ನಾನು ಒಂದು ಬೌಲ್ನಲ್ಲಿ ಅರ್ಧ ಕಪ್ಪಷ್ಟು ಫ್ರೆಶ್ ಕ್ರೀಮನ್ನು ತೆಗೆದುಕೊಳ್ತೇನೆ. ಇನ್ನು ನಾನು ಇದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಸೇರಿಸ್ಕೊಳ್ತೇನೆ. ಇನ್ನು ಫ್ರೆಶ್ ಕ್ರೀಮ್ ಮತ್ತು ಕಂಡೆನ್ಸ್ಡ್ ಮಿಲ್ಕನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನು ಪುಡ್ಡಿಂಗನ್ನು ಅರೇಂಜ್ ಮಾಡಲಿಕ್ಕೆ ನಾನೊಂದು ಪುಡ್ಡಿಂಗ್ ಟ್ರೇಯನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ನಾನು ಮೊದಲು ನಾವು ರೆಡಿ ಮಾಡಿದ ಕ್ರೀಮ್ ಮಿಕ್ಸ್ಚರನ್ನು ಹಾಕ್ಕೊಳ್ಳುವ. ಫ್ರೆಶ್ ಕ್ರೀಮ್ ಮಿಕ್ಸ್ಚರನ್ನು ನಾನು ಎಲ್ಲ ಕಡೆಗೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತೇನೆ. ಇನ್ನು ನಾನು ಈ ಕ್ರೀಮ್ ಮೇಲೆ ಬ್ರೆಡ್ ಸ್ಲೈಸಸ್ ಅನ್ನು ಇಡ್ತೇನೆ. ನಾನು ಬ್ರೆಡ್ನ ಸೈಡನ್ನು ಕಟ್ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ಇನ್ನು ನಾನು ಈ ಬ್ರೆಡ್ ಸ್ಲೈಸ್ ಮೇಲೆ ನಾವು ಈಗ ರೆಡಿ ಮಾಡಿದ ಕ್ಯಾರಮೆಲ್ ಮಿಕ್ಸ್ಚರನ್ನು ಹಾಕ್ಕೊಳ್ತೇನೆ. ಕ್ಯಾರಮೆಲ್ ಮಿಕ್ಸ್ಚರನ್ನು ಸಹ ನಾನು ಈವನ್ ಆಗಿ ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡ್ಕೊಳ್ತೇನೆ. ಇನ್ನು ಇದರ ಮೇಲೆ ಫ್ರೆಶ್ ಕ್ರೀಮ್ ಮಿಕ್ಸ್ಚರನ್ನು ಹಾಕೊಳ್ಳುವ.
ಇನ್ನು ಇದರ ಮೇಲೆ ಸ್ವಲ್ಪ ನಟ್ಸ್ಗಳನ್ನು ಹಾಕೊಳ್ಳುವ. ನಾನು ಬಾದಾಮ್ ಮತ್ತು ಪಿಸ್ತವನ್ನು ಹಾಕೊಂಡಿದ್ದೇನೆ. ಇನ್ನು ನಾನು ಇದರ ಮೇಲೆ ಬ್ರೆಡ್ನ ಎರಡನೇ ಲೇಯರನ್ನು ಇಡ್ತೇನೆ. ಇನ್ನು ಬ್ರೆಡ್ ಸ್ಲೈಸ್ನ ಮೇಲೆ ಕ್ಯಾರಮೆಲ್ ಮಿಕ್ಸರನ್ನು ಹಾಕೊಳ್ಳುವ. ಮೊದಲಿನ ಲೇಯರ್ ಹಾಗೇನೆ ಎಲ್ಲ ಕಡೆಗೆ ಚೆನ್ನಾಗಿ ಈವನ್ ಆಗಿ ಸ್ಪ್ರೆಡ್ ಮಾಡಿಕೊಳ್ಳುವ. ಇನ್ನು ಕ್ಯಾರಮೆಲ್ ಮಿಕ್ಸರನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡಾದ್ಮೇಲೆ ನಾನು ಇದರ ಮೇಲೆ ಕ್ರೀಮ್ ಮಿಕ್ಸರನ್ನು ಹಾಕ್ಕೊಳ್ತೇನೆ. ಇನ್ನು ಇದರ ಮೇಲೆ ಕಟ್ ಮಾಡಿದ ಕೆಲವು ಬಾದಾಮ್ ಮತ್ತು ಪಿಸ್ತವನ್ನು ಹಾಕೊಂಡು ಗಾರ್ನಿಷ್ ಮಾಡುವ. ಇನ್ನು ಇದಕ್ಕೆ ಸ್ವಲ್ಪ ಸ್ಯಾಫ್ರನ್ ಅನ್ನು ಸಹ ಹಾಕೊಂಡಿದ್ದೇನೆ. ಇನ್ನು ನಾನು ಇದನ್ನು ಚೆನ್ನಾಗಿ ಕವರ್ ಮಾಡಿಕೊಂಡು 2ರಿಂದ 3 ಗಂಟೆಗಳವರೆಗೆ ಫ್ರಿಜ್ಜಲ್ಲಿಡ್ತೇನೆ. ನಾವು ಡೆಸರ್ಟನ್ನು ಫ್ರಿಜ್ಜಲ್ಲಿಡುವಾಗ ಅದನ್ನು ಚೆನ್ನಾಗಿ ಕವರ್ ಮಾಡಿಕೊಂಡು ಫ್ರಿಜ್ಜಲ್ಲಿಡಬೇಕು, ಇಲ್ಲಾಂದರೆ ಫ್ರಿಜ್ನ ಸ್ಮೆಲ್ ಎಲ್ಲ ಡೆಸರ್ಟಲ್ಲಿ ಬರ್ತದೆ. ಇನ್ನು 3 ಗಂಟೆಗಳ ನಂತರ ನಮ್ಮ ಡೆಸರ್ಟ್ ಚೆನ್ನಾಗಿ ಚಿಲ್ಲಾಗಿದೆ. ಇನ್ನು ನಾವು ಇದನ್ನು ಡಿಶ್ ಔಟ್ ಮಾಡುವ. ನೋಡಿದ್ರಲ್ಲ ಫ್ರೆಂಡ್ಸ್, ಅರೇಬಿಯನ್ ಪುಡ್ಡಿಂಗ್ ಮಾಡೋದು ಎಷ್ಟು ಈಸಿ ಅಂತ. ಈ ಪುಡ್ಡಿಂಗ್ ತುಂಬ ಕಡಿಮೆ ಹೊತ್ತಲ್ಲಿ ರೆಡಿ ಆಗ್ತದೆ, ಹಾಗೆಯೇ ಟೇಸ್ಟಲ್ಲಿ ಸಹ ತುಂಬಾನೇ ಚೆನ್ನಾಗಿದೆ. ಫ್ರೆಂಡ್ಸ್, ನೀವು ಒಂದ್ಸಲ ಈ ಅರೇಬಿಯನ್ ಪುಡ್ಡಿಂಗನ್ನು ಟ್ರೈ ಮಾಡಿದರೆ ಪದೇ ಪದೇ ಮಾಡಲಿಕ್ಕೆ ನಿಮಗೆ ಮನಸ್ಸಾಗಬಹುದು. ಇನ್ನು ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.